ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಈ ಒಂದು ಮೂಟೆ ಜೀವನದಲ್ಲಿ ಅದ್ಭುತ ಅನುಕೂಲವನ್ನು ಮಾಡಿಕೊಡುತ್ತೆ. ಒಂದು ಮೂಟೆ ಅಕ್ಕಿ ಮೂಟೆ ನೋಡಿರ್ತೀರ, ಹಿಂದೆ ಈ ಅಡಿಕೆ ಎಲೆ ಅಡಿಕೆ ಹಾಕ್ಬಿಟ್ಟು ಒಂದು ಚೀಲ ಇಟ್ಕೊಂಡಿರ್ತಾರೆ ಮೂಟೆ ಥರ. ಅಂತಹ ಒಂದು ಮೂಟೆ, ಅದರಲ್ಲಿ ಅಕ್ಕಿನೂ ಇರಲ್ಲ, ಎಲೆ ಅಡಿಕೆನೂ ಇರಲ್ಲ, ಆದರೆ ಹತ್ತು ಥರದ ಅದ್ಭುತ ವಸ್ತುಗಳಿರುತ್ತೆ. ಅದ್ಭುತವಾಗಿರ್ತಕ್ಕಂಥ ಅತೀ ಪವರ್ಫುಲ್ ಆಗಿರ್ತಕ್ಕಂಥ ಗಿಡಮೂಲಿಕೆ ಇರುತ್ತೆ. ತುಂಬ ಶಕ್ತಿ ಇರ್ತಕ್ಕಂಥ ಕಪ್ಪು ಕುದುರೆಯ ಲಾಳ ಇರುತ್ತೆ, ಒಂದು ದಿಗ್ಬಂಧನ ಇರುತ್ತೆ. ಆ ದಿಗ್ಬಂಧನದಲ್ಲಿ ಐವತ್ನಾಲ್ಕು ಥರದ ಗಿಡಮೂಲಿಕೆಗಳು ಹಾಕಿರ್ತಕ್ಕಂಥ ಪುಡಿಯನ್ನು ಮಾಡಿ ಹಾಕಿರ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥ ಒಂದು ದಿಗ್ಬಂಧನ ಇರುತ್ತೆ. ಇನ್ನು ಒಂದಷ್ಟು ಐಟಮ್ಗಳಿರುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮೂಟೆ. ಈ ಮೂಟೆಯನ್ನು ಕೇರಳ ಪ್ರಾಂತ್ಯದಲ್ಲಿ ಇದನ್ನು ವಿಶೇಷವಾಗಿ ಸಿದ್ಧಿ ಜಪವನ್ನು ಮಾಡಿ ನಮ್ಮ ಒಂದು ಜೀವನದಲ್ಲಿ ಪರಿವರ್ತನೆ, ಒಂದು ಅನುಕೂಲ, ಅನುಗ್ರಹ, ಒಂದು ಜೀವನದಲ್ಲಿ ಒಂದು ಒಳ್ಳೆಯ ವಿಶೇಷವಾಗಿರ್ತಕ್ಕಂಥ ಆರೋಗ್ಯ, ಐಶ್ವರ್ಯವನ್ನು ಕೊಡುವಂತಹ ಮಹಾಮೂಟೆ ಇದಾಗಿರುತ್ತೆ. ನಿಮ್ಮ ಸಮಸ್ತ ದೋಷಗಳನ್ನು, ನಿಮ್ಮ ಶತ್ರು ಬಾಧೆಗಳನ್ನ ನಿವಾರಣೆ ಮಾಡುವಂತಹ ಅದ್ಭುತ ಮೂಟೆ. ಇದನ್ನು ನಾವು ಎಲ್ಲರಿಗೂ ಮುಂಚೆ ನಮ್ಮ ಯಾರ್ಯಾರು ಬಂದಿರ್ತಾರೆ ನಮ್ಮಲ್ಲಿಗೆ ಅವರಿಗೆ ಒಂದಷ್ಟು ಜನಗಳಿಗೆ ಇದನ್ನು ಕೊಟ್ಟಿರ್ತೀವಿ. ಆದರೆ ವೀಕ್ಷಕರಿಗೆಲ್ಲ ನಾವು ಈ ಒಂದು ವಿಚಾರವನ್ನು ಹೇಳಿರಲಿಲ್ಲ. ಯಾಕಂದರೆ ಸಾಕಷ್ಟು ಮೀಡಿಯಾಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಒಂದು ಕಾನ್ಸೆಪ್ಟನ್ನ ನೋಡಿ ಇನ್ನೊಂದು ಕಡೆ ಕಾಪಿ ಮಾಡಿ ಹೇಳುವಂಥದ್ದು. ಹಾಗಾಗಿ ನಾವು ಒಂದಷ್ಟು ಸೀಕ್ರೆಟ್ ಆಗಿರ್ತಕ್ಕಂಥ ಗಿಡಮೂಲಿಕೆಗಳು ಇರ್ಬೋದು ಅಥವಾ ಒಂದಷ್ಟು ವಿಚಾರಗಳನ್ನ ನಮ್ಮಲ್ಲಿ ಬಂದು ಯಾರು ಬರ್ತಾರಲ್ಲ ಅವ್ರಿಗೆ ಮಾತ್ರ ಹೇಳಿಕೊಡುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ವಿ. ಆದರೆ ಇದು ಈಗ ಒಂದಷ್ಟು ಜನಗಳಿಗೆ ಇದರಿಂದ ಅನುಕೂಲ ಆಗಲಿ, ಈ ಒಂದು ಪರಿಹಾರ ಎಲ್ಲರಿಗೂ ಕೂಡ ಸಿಗಲಿ ಅಂತಕ್ಕಂಥ ಒಂದು ವಿಚಾರ.
ನಿಮ್ಮ ಒಂದು ಆರೋಗ್ಯ ಭಾಗ್ಯಕ್ಕಾಗಿ, ಐಶ್ವರ್ಯಕ್ಕಾಗಿ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ, ಮನೆಯಲ್ಲಿ ಯಾವಾಗಲೂ ಜಗಳ ಕಿರಿಕಿರಿ ಇದ್ದರೆ ಪ್ರತಿಯೊಂದು ವಿಚಾರಗಳಿಗೂ ಕೂಡ ಈ ಒಂದು ಮೂಟೆಯನ್ನಿಟ್ಟು ಪೂಜಿಸ್ಬಿಟ್ರೆ ಜೀವನ ಬಹಳ ಒಂದು ಚೆನ್ನಾಗಿ ಅನುಕೂಲವಾಗ್ಬಿಡತ್ತೆ. ಒಂದು ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಸೇರಿಕೊಳ್ಳುತ್ತೆ. ಇದರಿಂದ ಇನ್ನೊಂದು ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಭೂತ ಪ್ರೇತಗಳ ಒಂದು ಕಾಟ ಮನೆಯಲ್ಲಿರೋದಿಲ್ಲ, ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಇರೋದಿಲ್ಲ. ಯಾಕಂದರೆ ಅಂತಹ ಶಕ್ತಿ ಇದರಲ್ಲಿದೆ. ಇನ್ನು ಯಾವುದೇ ಥರದ ದೃಷ್ಟಿ ನಿಮ್ಮ ಲೈಫ್ ಟೈಮಲ್ಲಿ ಆಗೋದಿಲ್ಲ. ಯಾವುದೇ ಥರದ ತೊಂದರೆಗಳು ದೋಷಗಳಿದ್ರೆ ಈ ಮೂಟೆಯ ಒಂದು ಪೂಜೆಯಿಂದ ಎಲ್ಲವೂ ಪರಿಹಾರವಾಗುವಂತಹ ಒಂದು ಅದ್ಭುತ ಮೂಟೆ ಇದಾಗಿರುತ್ತೆ. ಇದನ್ನು ಸಾಕಷ್ಟು ನಾವು ಸಿದ್ಧರ ಜೊತೆಗೆ ಚರ್ಚೆಯನ್ನು ಮಾಡಿ ಯಾವ ರೀತಿಯಲ್ಲಿ ಜನಗಳಿಗೆ ಯಾವ ಗಿಡಮೂಲಿಕೆಯಿಂದ ಯಾವ ರೀತಿಯಲ್ಲಿ ಯಾವ ಥರ ಪರಿಹಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಿಳ್ಕೊಂಡು ಅದರಂತೆ ಅದನ್ನು ರೆಡಿ ಮಾಡಿಕೊಂಡು ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥ ಈ ಒಂದು ಮೂಟೆಯನ್ನು ಬಹಳ ಕಡಿಮೆ ಬೆಲೆಗೆ ಜನಗಳಿಗೆ ನಾವೊಂದಷ್ಟು ಕೊಟ್ಟಿದ್ದೀವಿ. ಆ ಒಂದು ಪಡ್ಕೊಂಡಿರ್ತಕ್ಕಂಥವರು ಬಹಳ ಒಳ್ಳೆಯ ಒಂದು ರಿಸಲ್ಟನ್ನು ಹೇಳ್ತಾರೆ, ತುಂಬ ಚೆನ್ನಾಗಿದೆ ಗುರುಗಳೇ, ಈ ಒಂದು ಎಪಿಸೋಡನ್ನು ಮಾಡಿ ಹಾಕಿ ಜನಗಳಿಗೆ ಒಂದಷ್ಟು ಗೊತ್ತಾಗಲಿ, ಅವರು ಕೂಡ ಇದರಿಂದ ಒಳ್ಳೆಯ ಒಂದು ಬೆನಿಫಿಟನ್ನು ತಗೊಳ್ಳಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಹಾಗಾಗಿ ಈ ಒಂದು ವಿಚಾರ ನಿಮಗೆ ನಾವು ಈ ಒಂದು ಮೀಡಿಯಾ ಮೂಲಕ ತಿಳಿಸ್ತಾ ಇದ್ದೀವಿ. ತಮಗೇನಾದರೂ ಇದರ ಒಂದು ಪ್ರಯೋಜನವನ್ನು ಪಡ್ಕೋಬೇಕು ಅಂತ ಹೇಳಿದರೆ ನಮ್ಮ ಒಂದು ಸಂಖ್ಯೆಗೆ ಸಂಪರ್ಕವನ್ನು ಮಾಡಿ ನೀವು ಬರ್ಬೋದು. ನಮಸ್ಕಾರ.